ನೋಡಿ ಗುರು, Agusta Westland AW109 light weight chopper ಹೆಂಗಿದೆ? ಮಸ್ತ್ ಆಗಿದೆ ಅಲ್ಲ? Italian made twin engine 8 seat multipurpose helicopter. Wow, ಇದ್ರೊಳಗೆ ಕೂತ್ಕೊಂಡು ಆಕಾಶದಲ್ಲಿ ಹಾರಾಡ್ತಾ ಇದ್ರೆ ನೆಕ್ಸ್ಟ್ ಲೆವೆಲ್ ಫೀಲಿಂಗ್ ಅಂದ್ಕೊಳ್ಳಿ. ಅದ್ ಸರಿ, ಈ 6 ಮಿಲಿಯನ್ USD ಹೆಲಿಕಾಪ್ಟರ್ನ ಓನರ್ ಯಾರು ಗೊತ್ತಾ? ನಿಮ್ಮ ಲೋಕೋಪಯೋಗಿ ಸಚಿವ ಸಾಹುಕಾರ್ sathishjarakihuli. ಕಾರ್ ತಗೊಂಡು ಅದರ EMI ತೀರ್ಸೋ ಅಷ್ಟರಲ್ಲಿ ನಮ್ಮ ಮಿಡ್ಲ್ ಕ್ಲಾಸ್ ಮಂದಿದು ಚಡ್ಡಿ ಹರಿದಿರುತ್ತೆ. ಅಂಥದ್ರಲ್ಲಿ ಸಾಹುಕಾರ್ ಸಾಹೇಬ್ರು 6 ಮಿಲಿಯನ್ US dollar helicopter ತಗೊಂಡು ಬೆಳಗಾವಿ ಟು ಬೆಂಗಳೂರು, ಬೆಂಗಳೂರು ಟು ಬೆಳಗಾವಿ ಅಂತ ಜಾಲಿ ಮಾಡ್ಕೊಂಡು ಓಡಾಡ್ತಿದ್ದಾರೆ. ಅಂದ್ಹಾಗೆ ನಮ್ಮ ಲೋಕೋಪಯೋಗಿ ಇಲಾಖೆ ಮಿನಿಸ್ಟ್ರು 50 ಕೋಟಿ ರೂಪಾಯಿಯ ಹೆಲಿಕಾಪ್ಟರ್ ಅಲ್ಲಿ ಓಡಾಡ್ತಾವ್ರೆ ಅಂದ್ರೆ ಅವರ ಇಲಾಖೆಯಲ್ಲಿ ಕೆಲಸ ಮಾಡೋ ನಮ್ಗೆ ಅಟ್ಲೀಸ್ಟ್ ಒಂದು ಬೆನ್ಸೋ, BMW ಇಲ್ಲ ಅಂದ್ರೆ ಸಾಹುಕಾರ್ ಸಾಹೇಬ್ರಿಗೆ ಅವಮಾನ ಅಂತ PWD ಇಲಾಖೆ ಅಧಿಕಾರಿಗಳು ಶೋಕಿ ಮಾಡೋಕೆ ಸ್ಕ್ಯಾಮ್ ಮಾಡಿ ಸದ್ಯ the Deccan report ಸುದ್ದಿ ವಾಹಿನಿ ಕೈಯಲ್ಲಿ ರೆಡ್ ಹ್ಯಾಂಡ್ ಆಗಿ ಲಾಕ್ ಆಗಿದ್ದಾರೆ. ನಮ್ಮ ಕೈನಲ್ಲಿ ಯಾರ್ಯಾರು ತಗಲಾಕೊಂಡಿದ್ದಾರೆ, ಒಬ್ಬೊಬ್ರು ಎಷ್ಟು ಕೋಟಿಗಳನ್ನ ಮಾಡ್ಕೊಂಡು ಸೆಟ್ಲ್ ಆಗಿದ್ದಾರೆ ಅಂತ ಪ್ರೂಫ್ ಸಮೇತ ನಿಮ್ಮ ಮುಂದೆ ತೆರೆದಿಡ್ತೀವಿ. ಅದಕ್ಕೂ ಮುಂಚೆ ಎಲ್ಲ ಸೇರ್ಕೊಂಡು ಹತ್ತತ್ರ 100 ಕೋಟಿ ರೂಪಾಯಿ ಹೆಂಗ್ ಬಾಚ್ಕೊಂಡಿದ್ದಾರೆ ಅಂತ ಹೇಳ್ತಾ ಹೋಗ್ತೀವಿ, ನೀವು ಕೇಳ್ತಾ ಹೋಗಿ. postfacto ಹೆಸರಲ್ಲಿ ಅಧಿಕಾರಿಗಳಿಂದ ಕೋಟಿ ಕೋಟಿ ಲೂಟಿ. PWD ಅಧಿಕಾರಿಗಳಿಗೆ ಶುರುವಾಯ್ತು ಜೈಲಲ್ಲಿ ಕಂಬಿ ಎಣಿಸೋ ಭೀತಿ. ಯಾರ್ಯಾರು ಕಂಬಿ ಎಣಿಸ್ತಾರೆ, ಜೈಲಲ್ಲಿ ಮುದ್ದೆ ಮುರಿತಾರೆ ಅನ್ನೋದರ ಡೀಟೇಲ್ಗಳನ್ನ ಪಾರ್ಟ್ 2 ನಲ್ಲಿ ಅವರ ಫೋಟೋ ಮತ್ತು ನಮ್ಮ ಸ್ಟಿಂಗ್ ವಿಡಿಯೋಗಳ ಸಮೇತ ಪಿನ್ ಟು ಪಿನ್ ತೋರಿಸ್ತೀವಿ. ಅದಕ್ಕೂ ಮುಂಚೆ ಈ ಎಪಿಸೋಡ್ನಲ್ಲಿ ಮೊದಲಿಗೆ postfacto ಅಂದ್ರೇನು ಅನ್ನೋದನ್ನ ವಿವರಿಸ್ತೀವಿ, ಗಮನ ಕೊಟ್ಟು ಕೇಳಿ. postfacto ಅಂದ್ರೆ ತುರ್ತು ಪರಿಸ್ಥಿತಿಗಳಲ್ಲಿ ಯಾವುದೇ ಟೆಂಡರ್ ಕರೆಯದೆ ಕಾಮಗಾರಿಗಳಿಗೆ ಅನುಮೋದನೆ ನೀಡುವ ಒಂದು ಪ್ರಕ್ರಿಯೆ. ಉದಾಹರಣೆಗೆ, ಎರಡು ರಸ್ತೆಗಳಿಗೆ ಸಂಪರ್ಕ ಕಲ್ಪಿಸುವ ಸೇತುವೆ ಭೂಕುಸಿತದಿಂದಲೋ ಅಥವಾ ಪ್ರವಾಹದಿಂದಲೋ ಅಚಾನಕ್ಕಾಗಿ ಕುಸಿದು ಬಿದ್ದ ಸಂದರ್ಭದಲ್ಲಿ ಟೆಂಡರ್ ಪ್ರಕ್ರಿಯೆ ನಡೆಸದೆ, ಸರ್ಕಾರದಿಂದ ಯಾವುದೇ ಪೂರ್ವ ಅನುಮತಿ ಪಡೆಯದೆ postfacto ನೀತಿ ಅನುಸರಿಸಿ ಕುಸಿದು ಬಿದ್ದ ಸೇತುವೆಯನ್ನ ಗುತ್ತಿಗೆದಾರನಿಗೆ ಇಂತಿಷ್ಟೇ ಸಮಯದಲ್ಲಿ ಮುಗಿಸಿಕೊಡುವಂತೆ ವರ್ಕ್ ಆರ್ಡರ್ ನೀಡುವ ಪದ್ಧತಿ.
ಮ್ಯಾಟರ್ ಏನಪ್ಪಾ ಅಂದ್ರೆ, ನಮ್ಮ PWD ಅಧಿಕಾರಿಗಳು ತುರ್ತು ಸ್ಥಿತಿ ಅಲ್ಲದ, ಉದಾಹರಣೆಗೆ ಹಳೆಯ ಸರ್ಕಾರಿ ಕಟ್ಟಡಗಳಿಗೆ ಪೇಂಟಿಂಗ್ ಮಾಡೋದು, ಕಚೇರಿಗಳ ವಿದ್ಯುತ್ ಬಲ್ಬ್ ಬದಲಿಸೋದು, ಕಟ್ಟಡಗಳ ಆವರಣ ಗುಡಿಸಲು ಸಹ ಪೋಸ್ಟ್ ಫ್ಯಾಕ್ಟೋ ಹೆಸರಲ್ಲಿ ಟೆಂಡರ್ ಕರೆಯದೆ, ಸರ್ಕಾರದ ಅನುಮತಿ ಪಡೆಯದೆ ನೂರಾರು ಕೋಟಿ ರೂಪಾಯಿ ಹಣ ಖರ್ಚಾಗಿದೆ ಅಂತ ಗುತ್ತಿಗೆದಾರರ ಜೊತೆ ಶಾಮೀಲಾಗಿ ಕಳ್ಳ ಲೆಕ್ಕ ತೋರಿಸಿ ಹಣ ಗುಳು ಮಾಡಿದ್ದು ಸಾಹುಕಾರ್ ಸಾಹೇಬ್ರೇ ನಾಚೋ ತರ ಜೀವನನ ಎಂಜಾಯ್ ಮಾಡ್ತಿದ್ದಾರೆ. ಅಂದ್ಹಾಗೆ ಎಷ್ಟು ಅಧಿಕಾರಿಗಳು ಮತ್ತೆ ಯಾವ್ಯಾವ ಇಂಜಿನಿಯರ್ಗಳು ಈ ಹಗರಣದಲ್ಲಿ ಕಾಸು ಮಾಡಿಕೊಂಡು ಅಂತಸ್ತುಗಳನ್ನ ಕಟ್ಟಿಸ್ಕೊಂಡು ಇಂಪೋರ್ಟೆಡ್ ಕಾರ್ಗಳಲ್ಲಿ ಮಜಾ ಉಡಾಯಿಸ್ತಿದ್ದಾರೆ ಅಂತ ಮುಂದಿನ ಭಾಗದಲ್ಲಿ ರಿವೀಲ್ ಮಾಡ್ತೀವಿ. ಸ್ವತಃ ಜಾರಕಿಹೊಳಿ ಸಾಹೇಬ್ರೆ ಅಬ್ಬಬ್ಬಾ ಬಲ್ ನನ್ ಮಕ್ಳು ನಮ್ ಬಾಯ್ಸು ಅಂತ ಬಾಯ್ ಮೇಲೆ ಬೆರಳಿಟ್ಕೊಳ್ಳೋ ರೇಂಜ್ಗೆ ಇವರ ಅಕ್ರಮಗಳನ್ನ ನಿಮ್ಮ ಮುಂದಿಡ್ತೀವಿ. So wait and watch. Bureau ವರದಿ, Deccan Report Kannada.